ಎಲ್ಲರಿಗೂ ನಮಸ್ಕಾರ. ಇವತ್ತು ವರಮಹಾಲಕ್ಷ್ಮಿ ವ್ರತ ಪೂಜೆ ನಡೀತಾ ಇದೆ. ನಾನು ಶುರುವಾಗಿದೆ ಆಲ್ರೆಡಿ. ನಾನು ನಮ್ಮ ಮನೆದು ಏನಿದೆಯೋ ಶುಕ್ರವಾರದ ಪೂಜೆ ಅದನ್ನು ಫಸ್ಟ್ ಮಾಡ್ಕೊಂಡಿದ್ದೀನಿ. ಲಕ್ಷ್ಮಿ ಕೂರಿಸ್ತಾ ಇದ್ದೀನಿ ಇವಾಗ. ಸ್ವಲ್ಪ ಟೈಮ್ ಚೆನ್ನಾಗಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಟೈಮಿಗೋಸ್ಕರ ವೇಟಿಂಗ್. ಕಳಸದ ಕಾಯಿ ಇಟ್ಟರೆ ಲಕ್ಷ್ಮಿ ಕೂರಿಸ್ದಂಗೆ. ಇವಾಗ ಕಂಕಣಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ ಪೂಜೆಗೆ. ಇನ್ನೂ ನಾನು ರೆಡಿ ಆಗಿಲ್ಲ, ನಾನು ರೆಡಿ ಆಗಬೇಕು. ದೀಪ ಕಚ್ಚಿ ನಾನು ರೆಡಿ ಆಗಿಬಿಡ್ತೀನಿ. ಆಲ್ರೆಡಿ ಒಂದ್ಸರಿ ಪೂಜೆ ಮಾಡಿದ್ನಲ್ಲ ಬೆಳಿಗ್ಗೆನೇ, 3, 4 ಪೂಜೆ ಮಾಡಿದ್ದೀನಲ್ವಾ, ಈಗ ಇನ್ನೊಂದು ಸರಿ ಪೂಜೆಗೆ ರೆಡಿ ಮಾಡಿಕೊಳ್ಳುತ್ತಿದ್ದೇನೆ. ನಿಮ್ಮನೇಲೆಲ್ಲ ವರಮಹಾಲಕ್ಷ್ಮಿ ಪೂಜೆ ಮತ್ತು ವರಮಹಾಲಕ್ಷ್ಮಿಯ ವ್ರತ ವಿಧಾನಗಳು ಹೇಗೆಲ್ಲ ಆಯಿತು? ನಾನು ಬೆಳಿಗ್ಗೆ 5:30ಗೆ ಎದ್ದು ಎಲ್ಲ ಪೂಜೆ ಫಸ್ಟೇ ಒಂದ್ಸರಿ, ಅಂದರೆ ಈ ಶುಕ್ರವಾರದ ಮಾಮೂಲಿ ರೆಗ್ಯುಲರಾಗಿ ಪೂಜೆ ಮಾಡ್ತೀವಲ್ಲ, ಆ ಪೂಜೆ ಅಷ್ಟನ್ನು ಮಾಡಿ ಮುಗಿಸ್ಕೊಂಡಿದ್ದೆ. ಲಕ್ಷ್ಮಿ ಇನ್ನೂ ಕೂರಿಸಿರ್ಲಿಲ್ಲ, ಅಂದರೆ ಈ ಉತ್ಸವ ಮೂರ್ತಿ ಲಕ್ಷ್ಮಿ ಏನು ಕೂರಿಸ್ತೀವಲ್ಲ ಅದನ್ನು ಕೂರಿಸಿರ್ಲಿಲ್ಲ. ಸೊ ಅದಕ್ಕೆ ಎಲ್ಲನೂ ನಿಧಾನಕ್ಕೆ ರೆಡಿ ಮಾಡ್ಕೊತಿದ್ದೆ. ಆ್ಯಕ್ಚುಲಿ ಟೈಮ್ ಬಂದು 8:30ರಿಂದ 9:30 ಒಳಗಡೆ ಕೂರಿಸ್ಬೇಕು ಅಂತ ಹೇಳಿದರು. ಅಂದರೆ ಅಮೃತಗಳಿಗೆ ಏನಿದೆಯಲ್ಲ ಅದು ಬೆಳಗ್ಗೆ 6:20ರಿಂದ ಸಾರಿ 5 ಗಂಟೆಯಿಂದ 6:20ಕ್ಕೆ ಮುಗ್ದೋಗಿತ್ತು. ಸೊ ನಾನು 6:20ಕ್ಕೆ, 6:20, 6:30 ಒಳಗಡೆನೆ ಒಂದ್ಸರಿ ಪೂಜೆ ಮಾಡ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಒಂದು 8, 8:30 ಹಂಗೆ ಲಕ್ಷ್ಮೀನ, ಅಂದರೆ ಮೊದಲೇ ನಿನ್ನೆ ರಾತ್ರಿನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಲಕ್ಷ್ಮಿಗೆ ಒಡವೆ ಎಲ್ಲ ಹಾಕಬೇಕಾಗಿತ್ತು, ಸೀರೆ ಎಲ್ಲ ರಾತ್ರಿನೇ ಉಡಿಸ್ಕೊಂಡ್ಬಿಟ್ಟಿದ್ದೆ. ಅದನ್ನು ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಲಕ್ಷ್ಮಿಗೆ ಒಡವೆ ಹಾಕಿ ಈಗ ಇನ್ನೇನಿದೆಯಲ್ಲ ಅದು ಉಳಿದಿದ್ದೇನೆ ಕೂರಿಸ್ಬೇಕು, ಅದಕ್ಕೆಲ್ಲ ಅದಕ್ಕೂ ರೆಡಿ ಮಾಡ್ಕೊಂಡು ಎಲ್ಲ ಫೈನಲಿ ನೋಡಿ ನನ್ನ ಪ್ರಿಪ್ರೇಷನ್ ಹೀಗೆ ನಡೀತಾ ಇದೆ. ದೀಪಗಳನ್ನೆಲ್ಲ ಎಲ್ಲನೂ ಫಸ್ಟೇ ನೆನ್ನೆ ರಾತ್ರಿನೇ ಪ್ರಿಪ್ರೇಷನ್ ಮಾಡಿಟ್ಟಿದ್ದೆ, ಏನೂ ಉಳಿದಿರಲಿಲ್ಲ. ಜಸ್ಟ್ ಏನಪ್ಪ ಅಂತ ಅಂದರೆ ಒಡವೆಗಳನ್ನೆಲ್ಲ ಹಾಕಬೇಕಾಗಿತ್ತು, ಕಳಸ ಕೂರಿಸ್ಬೇಕಾಗಿತ್ತು. ಫೈನಲಿ ನನ್ನ ಲಕ್ಷ್ಮಿ ಈ ಥರ ರೆಡಿ ಆಗಿದೆ. ನಿಮ್ಮ ಮನೆಗಳಲ್ಲೆಲ್ಲ ಯಾವ್ಯಾವ ರೀತಿ ಲಕ್ಷ್ಮಿಗಳನ್ನ ಕೂರಿಸಿರ್ತೀರ ಅಂತ ಹೇಳ್ಬಿಟ್ಟು ಹಾಗೆ ಕಮೆಂಟಲ್ಲಿ ಒಂದು ದಯವಿಟ್ಟು ಒಂದು ಫೋಟೋ ಹಾಕಿ, ನಾನು ನೋಡ್ತೀನಿ. ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋದಿದ್ರೆ ಸ್ವಲ್ಪ ಇನ್ನೊಂಚೂರು ಇಂಪ್ರೂವ್ ಮಾಡ್ಕೊಂಡು ಮಾಡ್ಬೋದಲ್ಲ ಅನ್ನೋದಕ್ಕೋಸ್ಕರ ಅಷ್ಟೇನೆ. ಮತ್ತು ಪೂಜೆ ಎಲ್ಲ ಹೇಗಾಯಿತು? ನಾನು ಇದನ್ನು ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೇನೆ. ಆ್ಯಕ್ಚುಲಿ ನನಗೆ ಟೈಮೇ ಸಿಕ್ಕಿಲ್ಲ. ಅಯ್ಯೋ, ಇಡೀ ದಿನ ಒಬ್ಬಳೇ ನಂದು ಎಲ್ಲ ಕೆಲಸಗಳನ್ನು ನಾನು ಒಬ್ಬಳೇ ಮಾಡ್ಕೋಬೇಕು. ಸೊ ನನಗೆ ಯಾರೂ ಹೆಲ್ಪ್ ಮಾಡೋರು ಇರಲಿಲ್ಲ. ಹಾಗಾಗಿ ನನಗೆ ನಾನು ಸಮೇತ ರೆಡಿ ಆಗಲಿಲ್ಲ, ಹಾಗೆ ನೈಟಿನಲ್ಲೇ <laughs> ಪೂಜೆ ಮಾಡಾಕ್ಬಿಟ್ಟೆ. ಆಮೇಲೆ ಸಂಜೆ ಮೇಲೆ ಮತ್ತೆ ಇನ್ನೊಂದು ಸರಿ ಹೆಂಗಿದ್ರು ಪೂಜೆ ಮಾಡಬೇಕಲ್ಲ ಸಂಜೆ ಅಂತ ಹೇಳ್ಬಿಟ್ಟು, ಯಾಕಂದರೆ ಬೆಳಗ್ಗೆ ನನಗೆ ಆನ್ ಟೈಮ್ಗೆ ರೆಡಿ ಆಗಬೇಕಾಗಿತ್ತು. ರಾಹುಕಾಲ ಬೇಗ ಬೇಗ ಒಂದು 9:30ರಿಂದ 10, 10:30ವರೆಗೆ ಒಳಗಡೆ ರಾಹುಕಾಲ ಇತ್ತು. ಸೊ ಅಷ್ಟು ಬೇಗ ನಾನು ಪೂಜೆ ಎಲ್ಲನೂ ಮುಗಿಸ್ಕೊಳ್ಳೇಬೇಕಾಗಿತ್ತು. ಇನ್ನು ನಾನು ರೆಡಿ ಆಗ್ತಾ ಕೂತ್ಕೊಂಡ್ರೆ ಅದೊಂದು ಹಾಫ್ ಆನ್ ಅವರ್ ವೇಸ್ಟ್ ಆಗಿಬಿಡತ್ತೆ. ಮೊದಲೇ 8:30ರಿಂದ 9:30 ಒಳಗೆ ಇದು ಎಂಥದ್ದು ಅಂದರೆ ಗಳಿಗೆ ಅದು ಅಷ್ಟೇ ಚೆನ್ನಾಗಿದ್ದಿದ್ದು. ಸೊ ಅದಕ್ಕೆ ಮೊದಲು ನಾನು ಮಾಮೂಲಿ ಹಾಗೆ ಒಂದ್ಸರಿ ಬೇರೆ ಪೂಜೆ ಮಾಡ್ಕೊಂಡಿದ್ದೆ. ಮತ್ತಿನ್ನು ನಾನು ರೆಡಿ ಆಗ್ತಾ ಕೂತ್ಕೊಂಡ್ರೆ ಭಾಳ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಸೀರೆ ಏನೂ ಹಾಕೊಳ್ಳೋಕ್ಕೆ ಆಗಲಿಲ್ಲ. ಆಮೇಲೆ ಇವಾಗ ಒಂದು ಸ್ವಲ್ಪ ದಿವಸದಲ್ಲಿ, ಅಂದರೆ ಇವಾಗ ಒಂದು 6-7 ತಿಂಗಳಲ್ಲಿ ನಮ್ಮ ಮಾವನವ್ರು ಬೇರೆ ತೀರ್ಕೊಂಡು ಹೋಗಿದ್ರು. ಹಾಗಾಗಿ ನಾವು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಏನೂ ಮಾಡಿಲ್ಲ. ರೆಗ್ಯುಲರಾಗಿ ನಾನು ಮನೆಯಲ್ಲಿ ಏನು ಲಕ್ಷ್ಮಿ ಕೂರಿಸ್ತಾ ಇದ್ದೆ, ಲಕ್ಷ್ಮಿ ಕೂರಿಸ್ಲೇಬೇಕು, ನನಗೆ ವಾಡಿಕೆ ಅದು. ಹಾಗಾಗಿ ಲಕ್ಷ್ಮಿ ಕೂರಿಸಿ ಪೂಜೆ ಅಷ್ಟೇ ಮಾಡಿರೋದು. ಆಮೇಲೆ ನಮ್ಮಮ್ಮ ಬಂದರು, ನಮ್ಮಮ್ಮನ ಹತ್ರ ನಮ್ಮಮ್ಮನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಅಲ್ಲಿಂದ ನಾವು ನಮ್ಮಮ್ಮನ ಮನೆಗೆ ಬಂದ್ವಿ.
ಹ್ಞೂ, ಕೊಡ್ತಕೊಳ್ಳೋಣ ಹೇಳುವ.
ಹಬ್ಬ ಮುಗೀತಾ? ಹಬ್ಬ ಮುಗೀತಾ?
ಮುಗೀತು.
ಹಬ್ಬ ಮುಗೀತಾ?
ಅಲ್ಲೇ ಏ ಕರಿತಾ ಹಂಗೆ ಅಲ್ಲೋಡು ಅಲ್ಲೋಡು.
ಬಾಚು ಇಲ್ಲಿ ಹೇಳು.
ಅತ್ತೆ ಹಬ್ಬ ಮುಗೀತು.
ಹಬ್ಬ ಮುಗೀತಾ? ಅಚ್ಚುದ ಹಬ್ಬ ಮುಗೀತಾ? ಎಲ್ಲರದ್ದು ಹಬ್ಬ ಮುಗೀತಾ?
ಮುಗೀತು.
ಹಬ್ಬಕ್ಕೆ ಏನೇನ್ ಮಾಡಿದ್ರಿ?
ಪಾಯಸ.
ಏನೇನ್ ಮಾಡಿದ್ರಿ ಹಬ್ಬಕ್ಕೆ?
ಹೇಳವ.
ನಾವೇನು ಮಾಡಿಲ್ಲ. ನಿಮ್ಮ ಮನೇಲಿ ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ ನಿಮ್ಮ ಮನೇಲಿ ಹಬ್ಬಕ್ಕೆ?
ಹೇಳವ.
ಬಾ ಹೋಗ್ಲಿ, ಫೋಟೋ ಹೊಡ್ಕೊಳ್ಳೋಣ, ಫೋಟೋ ಹೊಡ್ಕೊಳ್ಳೋಣ ಬಾ. ಬಾ ಇಲ್ಲಿ ಬರ್ವಾ. ಅಚ್ಚೋ ಅಚ್ಚೋ ಅಚ್ಚು ಅಚ್ಚು ಅಚ್ಚಚ್ಚು. ಎಲ್ಲರಿಗೂ ವರಮಹಾಲಕ್ಷ್ಮಿಯ ಆರ್ಥಿಕ ಶುಭಾಶಯಗಳು. ನಿಮ್ಮನೇಲೆಲ್ಲ ಹಬ್ಬ ಹೇಗೆ ಮಾಡಿದ್ರಿ? ನಮ್ಮನೇಲಿ ಹಬ್ಬ ಸಾಧಾರಣವಾಗಿ ಮಾಡಿದ್ದೀವಿ, ತುಂಬ ಜೋರಾಗಿ ಏನು ಮಾಡಿಲ್ಲ, ಸಾಧಾರಣವಾದ ಹಬ್ಬ. ನಿಮ್ಮನೇಲೆಲ್ಲ ಜೋರಾಗಿ ಹಬ್ಬ ಮಾಡಿದ್ರಾ?
ಬೇಡವಾ.
ನಮ್ಮನೇಲೆಲ್ಲ ಹಬ್ಬ ಮುಗಿಸ್ಕೊಂಡು ನಾವು ನಮ್ಮಮ್ಮರ ಮನೇಲಿ ಹಬ್ಬ ಮಾಡಕ್ಕೆ ಬಂದಿದ್ದೀವಿ. ಆಮೇಲೆ ಮತ್ತೆ ಸಂಜೆ ಮನೆಗೆ ಬಂದು, ಆವಾಗ ಸಂಜೆ ಒಂದು 5-5:30 ಹಂಗೆ ಮನೆಗೆ ಬಂದು ಮತ್ತೆ ಆವಾಗ ಸ್ವಲ್ಪ ಪಾಯಸ ಮಾಡಿ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಆವಾಗ ನಾನು ರೇಷ್ಮೆ ಸೀರೆ ಉಟ್ಕೊಂಡೆ. ನನಗೆ ಯಾಕೆಂದರೆ ಬೆಳಗ್ಗೆಯಿಂದನೂ ಟೈಮೇ ಸಿಕ್ಕಿಲ್ಲ. ನಾನು ಇಲ್ಲೆಲ್ಲ ಪೂಜೆ ಮಾಡ್ಕೊಂಡು ಆಮೇಲೆ ಅಮ್ಮವ್ರ ಮನೆಗೆ ಹೋದೆ, ಅಲ್ಲೊಂದು ಸ್ವಲ್ಪ ಪೂಜೆ ಇತ್ತು, ಅಲ್ಲೆಲ್ಲ ಪೂಜೆ ಮಾಡ್ಕೊಂಡು ಅಂಗಡಿ ಪೂಜೆ ಮಾಡ್ಕೊಂಡು, ಅಯ್ಯೋ ಹೇಳೋಕ್ಕೋದ್ರೆ ಕೆಲಸದ ಲಿಸ್ಟ್ ತುಂಬ ಇದೆ, ಅಷ್ಟು ದೊಡ್ಡ ಕೆಲಸಗಳು. ಅಷ್ಟು ಮುಗಿಸ್ಕೊಂಡು ಮತ್ತೆ ಸಂಜೆ ಮನೆಗೆ ಬಂದೆ. ಸಂಜೆ ಮನೆಗೆ ಬಂದು ಮತ್ತೆ ವಾಪಸ್ ದೀಪ ಹಚ್ಚಿ ಕುಂಕುಮ ಕೊಡಬೇಕಾಗಿತ್ತಲ್ಲ ಎಲ್ರಿಗೂ, ಅದಕ್ಕೋಸ್ಕರ ನಾನು ಪೂಜೆ ಎಲ್ಲನೂ ಮಾಡ್ಕೊಂಡು ಸೀರೆ ಉಟ್ಕೊಂಡು ಪೂಜೆ ಮಾಡ್ಕೊಂಡೆ. ಅಮ್ಮ ಬೆಳಗ್ಗೆನೇ ಬೈತಾಯಿದ್ರು, ಸೀರೆ ಉಡ್ದಲೆ ಹಾಗಂಗೆ ಪೂಜೆ ಮಾಡ್ತಾಯಿದ್ಯಾ ಅಂತ ಹೇಳ್ಬಿಟ್ಟು. ಇನ್ನೇನು ಮಾಡೋಕ್ಕಾಗುತ್ತೆ, ಇವಾಗ ಒಬ್ಬಂಟಿಗರು ಕೆಲಸ ಮಾಡ್ಕೋಬೇಕು ಎಲ್ಲನೂ ಅಂತ ಅಂದಾಗ ಪ್ರತಿಯೊಂದೂ ನಾವು ರೆಡಿಯಾಗೇ ಮಾಡ್ತೀವಿ ಅನ್ನೋದು ನಮಗೆ ಕಷ್ಟ ಆಗುತ್ತೆ. ಆಮೇಲೆ ಆನ್ ಟೈಮಿಗೆ ಬೇರೆ ಮಾಡ್ಕೋಬೇಕು, ಇಲ್ಲಾಂದರೆ ರಾಹುಕಾಲ ಇರುತ್ತೆ, ಕಾಲಗಳು ಚೆನ್ನಾಗಿರಲ್ಲ. ಆ ಟೈಮಲ್ಲೆಲ್ಲ ಪೂಜೆ ಮಾಡ್ಕೊಂಡ್ರು ಪೂಜೆ ಫಲ ಲಭಿಸೋಲ್ಲ. ಸೊ ಹಾಗಾಗಿ ರೆಡಿ ಆಗೋದ್ರ ಬಗ್ಗೆ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ, ಸುಮ್ಮನೆ ಹೆಂಗಿರ್ತೀನೋ ಹಂಗೆ. ಫಸ್ಟು ನನಗೆ ಪೂಜೆ ಮುಖ್ಯ. ಇವಾಗ ರೆಡಿ ಆಡಂಬರ ಎಲ್ಲ ಎರಡನೇ ವಿಷಯ, ಮೊದಲು ಭಕ್ತಿ ಮುಖ್ಯ ಅಲ್ವಾ. ಫೈನಲಿ ನನ್ನ ವರಮಹಾಲಕ್ಷ್ಮಿ ಪೂಜೆ ಹೀಗಿತ್ತು. ನಿಮ್ಮನೇಲೆಲ್ಲ ಹೇಗೆ ಹೇಗೆ ಮಾಡಿದ್ರಿ ಅಂತ ಹೇಳಿಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಮುಖ್ಯ. Thank you so much. Happy Varamahalakshmi once again. Late wishes.